ಇದು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ನಿಮಗಿರುವಂತಹ ನೆಗೆಟಿವ್ ಎನರ್ಜಿ, ವಾಗ್ದೋಷ, ದೃಷ್ಟಿದೋಷ, ಇನ್ನಿತರವಾದಂತಹ ಈ ಕೃತ್ರಿಮ ಬಾಧೆಗಳ ದೋಷ ಪರಿಹಾರವಾಗತ್ತೆ. ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಕೊಡುತ್ತೆ. ಶರಭ ಮಂತ್ರದ ಜೊತೆಗೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ನಮಸ್ತೆ ಮಹಾಭೈರವಾಯ ಮಮ ಶತ್ರೂನ್ ಉಚ್ಚಾಟಯ ಉಚ್ಚಾಟಯ ದಹ ದಹ ಹೂಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ, ಈ ಮಂತ್ರ ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಮೃತ್ಯುಂಜಯ ಅಂದರೆ ಆರೋಗ್ಯವನ್ನು ಮತ್ತು ಮಹಾಭೈರವ ನೆಗೆಟಿವಿಟಿಯನ್ನು ದೂರ ಮಾಡುವಂತಹ ಮಂತ್ರ. ಆರೋಗ್ಯವನ್ನು ಕೊಟ್ಟು ನೆಗೆಟಿವಿಟಿಯನ್ನು ದೂರ ಮಾಡುವಂತಹ ಮಂತ್ರ. ಓಂ ನಮಸ್ತೆ ಮಹಾಭೈರವಾಯ ಮಮ ಶತ್ರೂನ್ ಉಚ್ಚಾಟಯ ಉಚ್ಚಾಟಯ ದಹ ದಹ ಹುಂ ಫಟ್ ಸ್ವಾಹ. ಇದು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ನಿಮ್ಮದಾಗತ್ತೆ. ನಿಮ್ಮ ಜೀವನದ ಯಶಸ್ಸನ್ನು ಕಾಣ್ತೀರಿ. ನಾನು ಪ್ರಾರಂಭದಲ್ಲಿ ಹೇಳದ್ನಲ್ವ, ನಿಮಗೆ ಮಿರಾಕಲ್ ಆಗುವಂತಹ ರೀತಿಯಲ್ಲಿ ನಿಮಗೆ ಆ ರಿಸಲ್ಟ್ ಸಿಗತ್ತೆ.